ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಿದ್ದೀನಿ. ಇವತ್ತು ನನ್ನ ಡೈಲಿ ರುಟೀನನ್ನು ಶೇರ್ ಮಾಡ್ತಾ ಇದ್ದೀನಿ. ಬಾಗಿಲ ಎಲ್ಲ ಕ್ಲೀನ್ ಮಾಡಿಕೊಂಡು ರಂಗೋಲಿ ಹಾಕ್ಕೊಂಡು ಬರುವಷ್ಟರಲ್ಲಿ ನಮ್ಮ ಮನೆಯವರು ಹಾಲು ತೊಗೊಂಡು ಬಂದು ಕಾಯಿಸೋದಕ್ಕೆ ಇಟ್ಟಾರ. ಇವಾಗ ನಾನು ಪಾತ್ರೆ ಥರ್ಮಸ್ಸು ಕ್ಲೀನ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ನಾನು ಪಾತ್ರೆ ಥರ್ಮಸ್ಸು ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಯಾರೆಲ್ಲ ವಿಡಿಯೋ ನೋಡ್ತಿರಲ್ಲ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಇವತ್ತು ನಾಷ್ಟಕ್ಕೆ ಅಕ್ಕಿ ನುಚ್ಚಿನ ಉಪ್ಪಿಟ್ಟು ರೆಡಿ ಮಾಡಿದ್ದೀನಿ. ಆ ರೆಸಿಪಿಯನ್ನು ಶೇರ್ ಮಾಡೋದಕ್ಕೆ ಆಗಲಿಲ್ಲ, ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇವತ್ತು ಬೆಳಿಗ್ಗೆ ಹಾಲು ಮತ್ತು ಚಹಾ ಕೊಡಬೇಕು, ರೆಡಿ ಆಗೋದಕ್ಕೆ ಇಟ್ಟಿದ್ದೀನಿ. ಇಲ್ಲಿ ನೋಡಿ, ಚಹಾ ಸೋಸಿ ರೆಡಿ ಮಾಡಿ ಇಟ್ಟೇನಿ. ನಮ್ಮ ಮನೆಯವರು ತೊಗೊಂಡು ಹೋಗ್ತಾರೆ. ನಾನು ಇವತ್ತು ನಿಮಗೆ ಒಂದು ಒಳ್ಳೆ ಹೇರ್ ಕೇರ್ ಟಿಪ್ಸನ್ನು ಶೇರ್ ಮಾಡ್ತೀನಿ. ಅದೇನಪ್ಪ ಅಂತಂದರೆ ಹೇರ್ ಆಯಿಲ್. ಹೇರ್ ಆಯಿಲ್ ಮಾಡೋದಕ್ಕೆ ನಾನಿಲ್ಲಿ ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆದಷ್ಟು ನಮಗೆ ರೆಡ್ ಈರುಳ್ಳಿ ಇದ್ದರೆ ತುಂಬಾ ವರ್ಕ್ ಆಗುತ್ತೆ. 1 ಟೀ ಸ್ಪೂನ್ ಮೆಂತೆಕಾಳು, 1 ಹಿಡಿ ಕರಿಬೇವು, 1 ಹಿಡಿ ಪುದೀನ ಇಟ್ಕೊಂಡಿದ್ದೀನಿ. ನೀಟಾಗಿ ವಾಶ್ ಮಾಡಿ ಡ್ರೈ ಮಾಡಿ ಹಾಕಬೇಕು. ಆದಷ್ಟು ಫ್ರೆಶ್ ಆಗಿರುವಂಥ ಪುದೀನ ಮತ್ತು ಕರಿಬೇವನ್ನು ತಗೋಬೇಕು. ಅಂದರೆ ನಮಗೆ ಆಯಲ್ಲು ಕಲರ್ಫುಲ್ಲಾಗಿ ಚೆನ್ನಾಗಿ ಬರುತ್ತೆ. ಇಲ್ಲಿ ನಾನು ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ನೀರು ಸೇರಿಸ್ಬಾರ್ದು, ಹಾಗೆ ನಾವು ಗ್ರೈಂಡ್ ಮಾಡ್ಕೋಬೇಕು. ಈರುಳ್ಳಿಯಲ್ಲಿ ನೀರಿನ ಅಂಶ ಇರುತ್ತೆ, ಕರಿಬೇವು ಪುದೀನದಲ್ಲಿ ನೀರಿನ ಅಂಶ ಇರುತ್ತೆ. ಭಾಳ ನುಣ್ಣಗೆ ಏನು ಪೇಸ್ಟ್ ಮಾಡುವಂಥ ಅವಶ್ಯಕತೆ ಇಲ್ಲ, ಸ್ವಲ್ಪ ತೆರೆ ತೆರೆಯಾಗಿದ್ದರೆ ಸಾಕು. ಇವಾಗ ನಾವು ಆಯಿಲ್ ರೆಡಿ ಮಾಡ್ಕೊಳ್ಳೋಣ್ರಿ. ಆಯಿಲ್ ಮಾಡೋದಕ್ಕೆ ನಾನಿಲ್ಲಿ ಎಳ್ಳೆಣ್ಣೆ ತೊಗೊಂಡಿದ್ದೀನಿ. ಆದಷ್ಟು ಪ್ಯೂರ್ ಆಗಿರುವಂಥ ಎಳ್ಳೆಣ್ಣೆ ತಗೋಬೇಕು. ಅರ್ಧ ಕಪ್ ಎಳ್ಳೆಣ್ಣೆ ಸೇರಿಸ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ಕೊಬ್ಬರಿ ಎಣ್ಣೆನೂ ಅಷ್ಟೇ ಪ್ಯೂರ್ ಆಗಿರುವಂಥ ಕೊಬ್ಬರಿ ಎಣ್ಣೆ ತೊಗೋಬೇಕು. 1 ಕಪ್ ಕೊಬ್ಬರಿ ಎಣ್ಣೆ ಸೇರಿಸ್ಕೊಂಡಿದ್ದೀನಿ. ಇವಾಗ ನಾವು ಗ್ರೈಂಡ್ ಮಾಡಿ ಇಟ್ಕೊಂಡಿರುವಂಥ ಪೇಸ್ಟನ್ನು ಸೇರಿಸ್ಕೋಬೇಕು. ಗ್ಯಾಸು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ನಾವು ಆಯಿಲ್ ರೆಡಿ ಮಾಡ್ಕೋಬೇಕು. ಆಯಿಲ್ ರೆಡಿ ಮಾಡುವಾಗ ನಾವು ಈ ರೀತಿ ಮಿಕ್ಸ್ ಮಾಡ್ತಾನೆ ಇರಬೇಕು. ಕೈ ಬಿಟ್ಟರೆ ತಳ ಹಿಡಿಯುತ್ತೆ, ನಮಗೆ ಆಯಲ್ಲು ಅಷ್ಟು ನೀಟಾಗಿ ಬರೋದಿಲ್ಲ. ಹಾಗಾಗಿ ಇಲ್ಲಿ ನೋಡಿ, ನಾನು ಯಾವ ರೀತಿ ಮಿಕ್ಸ್ ಮಾಡ್ತಾ ಇದ್ದೀನಿ ಅಂತ. ಇವಾಗ ಆಯಿಲ್ ರೆಡಿ ಆಯಿತು. ಗ್ಯಾಸ್ ಆಫ್ ಮಾಡಿ ತಣ್ಣಗಾಗೋದಕ್ಕೆ ಬಿಟ್ಟಿದ್ದೆ. ಆಯಿಲ್ ತಣ್ಣಗಾದ ನಂತರ ನಾನಿಲ್ಲಿ ಸ್ಟ್ರೈನರಿಂದ ಸೋಸಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ಸ್ಪೂನ್ನಿಂದ ಈ ರೀತಿ ಒತ್ತಿ ಒತ್ತಿ ಆಯಿಲ್ ಸೋಸ್ಕೋಬೇಕು. ಅಂದರೆ ನಮಗೆ ನೀಟಾಗಿ ಆಯಿಲ್ ಸಿಗುತ್ತೆ. ಇವಾಗ ನಮಗೆ ಆಯಲ್ಲು ರೆಡಿ ಆಯಿತು. ಈ ಆಯಿಲ್ ನೋಡಿದ್ರೇ ನಿಮಗೆ ಗೊತ್ತಾಗುತ್ತೆ ಎಷ್ಟು ಕಲರ್ಫುಲ್ಲಾಗಿ ರೆಡಿ ಆಗಿದೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ ಇಲ್ಲಿ. ಈ ಆಯಿಲ್ ರೆಡಿ ಮಾಡಿ ನಾನು 2 ಸಾರಿ ಟ್ರೈ ಮಾಡಿದೆ, ನನಗೆ ಒಳ್ಳೆ ರಿಸಲ್ಟ್ ಬಂದಿದೆ ಫ್ರೆಂಡ್ಸ್. 100% ವರ್ಕ್ ಆಗುತ್ತೆ. ಹಾಗಾಗಿ ನಿಮಗೂ ಉಪಯೋಗ ಆಗಲಿ ಅಂತ ಶೇರ್ ಮಾಡಿದ್ದೀನಿ. ಇವಾಗ ನಾವು ಆಯಿಲ್ ಅಪ್ಲೈ ಮಾಡ್ಕೊಳ್ಳೋಣ್ರಿ. ಆಯಿಲ್ ಅಪ್ಲೈ ಮಾಡ್ಕೊಳ್ಳೋದಕ್ಕಿಂತ ಮೊದಲಿಗೆ ನೀಟಾಗಿ ತಲೆ ಬಾಚ್ಕೊಂಡಿರಬೇಕು. ಕೂದಲು ಗಂಟುಗಳಿರಬಾರ್ದು. ಕೂದಲು ಗಂಟುಗಳಿದ್ದರೆ ನಮಗೆ ನೀಟಾಗಿ ಆಯಲ್ಲು ಅಪ್ಲೈ ಆಗೋದಿಲ್ಲ. ಆಯಿಲನ್ನು ಮೇಲೆ ಮೇಲೆ ಅಪ್ಲೈ ಮಾಡ್ಕೋಬಾರ್ದು. ಆಯಿಲನ್ನು ಮೇಲೆ ಮೇಲೆ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನಮಗೆ ಯಾವುದೇ ರೀತಿ ಉಪಯೋಗ ಆಗೋದಿಲ್ಲ. ನೆತ್ತಿಯಿಂದ ಕೂದಲಿನ ಬುಡದಿಂದ ತುದಿವರೆಗೂ ನಾವು ಅಪ್ಲೈ ಮಾಡ್ಕೋಬೇಕು. ನೀಟಾಗಿ ಆಯಿಲ್ ಅಪ್ಲೈ ಮಾಡಿಕೊಂಡು 5 ನಿಮಿಷ ಮಸಾಜ್ ಮಾಡಬೇಕು. ಆಯಿಲ್ ಅಪ್ಲೈ ಮಾಡಿ 4 ತಾಸು ಬಿಡಬೇಕು. ಆನಂತರ ಯಾವುದಾದ್ರೂ ಒಂದು ಒಳ್ಳೆ ಹರ್ಬಲ್ ಶಾಂಪೂ ಹಾಕಿ ಆದಷ್ಟು ಉಗುರು ಬೆಚ್ಚಗಿನ ನೀರಿನಿಂದ ಹೇರ್ ವಾಶ್ ಮಾಡ್ಕೋಬೇಕು. ಹೇರ್ ವಾಶ್ ಮಾಡ್ಕೊಂಡು ಆದ ನಂತರ ಭಾಳ ಬಿಸಿಲಿಗಾಗಲಿ, ಹೇರ್ ಡ್ರೈಯರ್ ಆಗಲಿ, ಫ್ಯಾನಿನ ಗಾಳಿಗಾಗಲಿ ಕೂದಲನ್ನು ಒಣಗಿಸ್ಕೋಬಾರ್ದು. ಅದು ಕೂಡ ನಮ್ಮ ಕೂದಲಿಗೆ ಸೈಡ್ ಎಫೆಕ್ಟ್ ಆಗುತ್ತೆ. ಈ ಆಯಿಲ್ ಅಪ್ಲೈ ಮಾಡೋದ್ರಿಂದ ಕೂದಲು ಉದುರೋದು ಕಡಿಮೆ ಆಗುತ್ತೆ, ತಲೆ ಹೊಟ್ಟು ಕಡಿಮೆ ಆಗುತ್ತೆ, ಕೂದಲು ಸ್ಮೂತಾಗಿ ಸಿಲ್ಕಿಯಾಗಿ ಶೈನಿಂಗಾಗಿ ಬೆಳೀತವೆ. ಸೀಳು ಕೂದಲು ಆಗೋದನ್ನು ತಡೆಗಟ್ಟುತ್ತೆ ಈ ಹೇರ್ ಆಯಿಲ್. ತಲೆ ಬಾಚುವಾಗ ಕೂದಲು ತುಂಡು ತುಂಡಾಗಿ ಬೀಳ್ತಾವಲ್ಲ, ಅದು ಸಹಿತ ಕಡಿಮೆಯಾಗುತ್ತೆ. ತುಂಬಾ ಒಳ್ಳೆ ಹೇರ್ ಆಯಿಲ್ ಇದೆ ಫ್ರೆಂಡ್ಸ್. ನೀವು ಈ ಹೇರ್ ಆಯಿಲನ್ನು ಟ್ರೈ ಮಾಡಿ ಆ ನಂತರ ನನಗೆ ಕಮೆಂಟ್ ಹಾಕಿ ನಿಮಗೆ ಯಾವ ರೀತಿ ರಿಸಲ್ಟ್ ಬಂತು ಅಂತ. ವಾರದಲ್ಲಿ 2ರಿಂದ 3 ಸಾರಿ ಈ ಆಯಿಲನ್ನು ಅಪ್ಲೈ ಮಾಡಿಕೊಳ್ರಿ, ಅಂದರೆ ನಿಮಗೆ ಒಳ್ಳೆ ರಿಸಲ್ಟ್ ಬರುತ್ತೆ. ಇವಾಗ ಬೇಸಿಗೆ ಕಾಲ ಬಂತಲ್ಲ, ಹೊರಗಡೆ ಎಲ್ಲ ಕೆಲ್ಸಕ್ಕೆ ಹೋಗ್ತಿರ್ತೀರಿ, ಕಾಲೇಜಿಗೆ ಹೋಗ್ತಿರ್ತೀರಿ, ನಂತರ ಏನಾದರೂ ಮಾರ್ಕೆಟಿಗೆ ಕೆಲಸ ಇದ್ದರೆ ಹೋಗಬೇಕಾಗುತ್ತೆ. ಈ ಥರ ಎಲ್ಲ ಹೋಗಿ ಬಂದಾಗ ಭಾಳ ಬಿಸಿಲಿಗೂ ಸಹಿತ ಕೂದಲು ಡ್ರೈ ಆಗಿ ಉದುರ್ತಾವು ಮತ್ತು ತುಂಬ ರಫ್ ಕೂಡ ಆಗ್ತಾವು. ಈ ಹೇರ್ ಆಯಿಲನ್ನು ಅಪ್ಲೈ ಮಾಡೋದ್ರಿಂದ ಅದೆಲ್ಲ ಸಮಸ್ಯೆನೂ ದೂರ ಆಗುತ್ತೆ. ಈ ಆಯಿಲನ್ನು ನೈಟ್ ಟೈಮ್ ಅಪ್ಲೈ ಮಾಡೋದು ಇನ್ನೂ ಒಳ್ಳೆಯದು. ಆದರೆ ಕೆಲವೊಬ್ಬರಿಗೆಲ್ಲ ನೈಟ್ ಆಯಿಲ್ ಅಪ್ಲೈ ಮಾಡೋದ್ರಿಂದ ಇರಿಟೇಟ್ ಆಗುತ್ತೆ, ಕರೆಕ್ಟಾಗಿ ನಿದ್ದೆ ಬರಲ್ಲ ಅಂತ ಹೇಳ್ತಿರ್ತಾರೆ. ಅಂಥವರು ಏನು ಮಾಡ್ತೀರಪ್ಪ ಅಂತಂದರೆ ಬೆಳಿಗ್ಗೆ ಎದ್ದ ತಕ್ಷಣ ಆಯಿಲ್ ಅಪ್ಲೈ ಮಾಡಿಕೊಳ್ರಿ. ಆರಾಮಾಗಿ 4 ತಾಸು ಬಿಟ್ಟು ಹೇರ್ ವಾಶ್ ಮಾಡಿಕೊಳ್ರಿ, ತುಂಬಾ ಒಳ್ಳೆ ರಿಸಲ್ಟ್ ಬರುತ್ತೆ. ಯಾವುದೇ ರೀತಿ ಕೆಮಿಕಲ್ಸ್ ಇರುವಂಥ ಶಾಂಪೂ ಹಾಕಬೇಡಿ, ಆದಷ್ಟು ಹರ್ಬಲ್ ಶಾಂಪೂ ಯೂಸ್ ಮಾಡೋದು ಇನ್ನೂ ಒಳ್ಳೆಯದು.
ಈ ಆಯಿಲನ್ನು ಗಂಡ್ಮಕ್ಳು ಹೆಣ್ಮಕ್ಳು ಪ್ರತಿಯೊಬ್ಬರೂ ಟ್ರೈ ಮಾಡ್ಬೋದು. ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ. ಚಿಕ್ಕವರಿಂದ ಹಿಡಿದು ವಯಸ್ಸಾದವ್ರವರೆಗೂ ಆಯಿಲ್ ಅಪ್ಲೈ ಮಾಡ್ಕೋಬಹುದು. ವಯಸ್ಸಿಗೆ ಮುಂಚೆ ಬಿಳಿ ಕೂದಲ ಆಗ್ತಾ ಇದ್ದರೆ ತಡೆಗಟ್ಟುತ್ತೆ ಈ ಹೇರ್ ಆಯಿಲ್. ಫ್ರೆಂಡ್ಸ್, ನನ್ನ ವ್ಲಾಗಲ್ಲಿ ಎಲ್ಲರಿಗೂ ಉಪಯೋಗ ಆಗುವಂಥ ಕಂಟೆಂಟನ್ನು ಶೇರ್ ಮಾಡಿರ್ತೀನಿ, ನೋಡಿ ಸಪೋರ್ಟ್ ಮಾಡಿ. ಇನ್ನೂ ಹೊಸ ಹೊಸ ವಿಡಿಯೋ ಮಾಡೋದಕ್ಕೆ ಅನುಕೂಲ ಮಾಡಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಹಸಿಮೆಣಸಿನಕಾಯಿ ಚಟ್ನಿ, ಹಸಿ ಖಾರ ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಯಾವ ರೀತಿ ರೆಡಿ ಮಾಡ್ತೀನಿ ಅಂತ ಶೇರ್ ಮಾಡ್ತಾಯಿದ್ದೀನಿ. ಮೊದಲು ಚಟ್ನಿ ರೆಡಿ ಮಾಡ್ತಾಯಿದ್ದೀನಿ. ಚಟ್ನಿ ಮಾಡೋದಕ್ಕೆ 250 ಗ್ರಾಮ್ ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನೀಟಾಗಿ ವಾಶ್ ಮಾಡಿ ಹುರಿತಾ ಇದ್ದೀನಿ. ಇನ್ನೊಂದೇನು ಗೊತ್ತಾ ಫ್ರೆಂಡ್ಸ್, ಹಸಿಮೆಣಸಿನಕಾಯಿಯನ್ನು ಮುರಿದು ಹುರಿಬೇಕು. ಅಂದರೆ ಹಸಿ ವಾಸನೆ ಎಲ್ಲ ಹೋಗಿ ಚಟ್ನಿ ಟೇಸ್ಟ್ ಆಗುತ್ತೆ. ಹಸಿಮೆಣಸಿನ್ಕಾಯಿ ಹುರ್ಕೊಂಡು ಆದ ನಂತರ ಒಂದು ಈರುಳ್ಳಿ, 2 ಟೊಮಾಟೊ ಹಣ್ಣು, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಕರಿಬೇವನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ನಾವು ಎಣ್ಣೆ ಹಾಕಿ ಹಸಿ ವಾಸನೆ ಹೋಗೋವರೆಗೂ ಹುರಿಬೇಕು. ಹಸಿ ಬಿಸಿಯಾಗಿ ಹುರಿದ್ರೆ ಚಟ್ನಿ ನಮಗೆ ಅಷ್ಟು ಟೇಸ್ಟಾಗಿ ರೆಡಿ ಆಗೋದಿಲ್ಲ. ಹಾಗಾಗಿ ನೀಟಾಗಿ ಹಸಿ ವಾಸನೆ ಹೋಗೋವರೆಗೂ ನಾವು ಹುರಿದು ರೆಡಿ ಮಾಡ್ಕೋಬೇಕು. ಇದಕ್ಕೆ ನಾನಿವಾಗ ಸ್ವಲ್ಪ ಹಸಿ ಶುಂಠಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಿಮಗೆ ಹಸಿ ಶುಂಠಿ ಇಷ್ಟ ಇದ್ದರೆ ಸೇರಿಸ್ಕೊಳ್ಳಿ, ಇಲ್ಲ ಅಂದರೆ ಸ್ಕಿಪ್ ಕೂಡ ಮಾಡಬಹುದು. ನಾನಿಲ್ಲಿ ಫ್ಲೇವರ್ಗೋಸ್ಕರ ಹಾಕಿದ್ದೀನಿ. ಹಸಿ ಶುಂಠಿ ಹಾಕೋದ್ರಿಂದ ಚಟ್ನಿ ನಮಗೆ ತುಂಬಾ ಟೇಸ್ಟಿ ಆಗುತ್ತೆ. ನೆಕ್ಸ್ಟ್ ಇವಾಗ ಒಂದು ಹಿಡಿ ಕೊತ್ತಂಬರಿ, ಒಂದು ಹಿಡಿ ಪುದೀನ ಸೇರಿಸ್ಕೊಂಡಿದ್ದೀನಿ. ಹಸಿ ವಾಸನೆ ಹೋಗೋವರೆಗೂ ಹುರಿಬೇಕು. ಇವಾಗ ನೋಡಿ, ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಹುರ್ಕೊಂಡಿದ್ದಾಯಿತು. ಕೊನೆಯದಾಗಿ ನಾವಿಲ್ಲಿ ಜೀರಿಗೆ ಮೆಂತೆಕಾಳು ಹುರಿದು ರೆಡಿ ಮಾಡ್ಕೋಬೇಕು. ಜೀರಿಗೆ ಮೆಂತೆಕಾಳು ಹುರಿಯುವಾಗ ಗ್ಯಾಸು ಮೀಡಿಯಮ್ ಫ್ಲೇಮ್ನಲ್ಲಿ ಇರಬೇಕು. ಭಾಳ ಹೊತ್ತು ಹಾಗೆ ಹುರಿಬಾರ್ದು. ಜೀರಿಗೆ ಮೆಂತೆಕಾಳು ಹೊತ್ತಿದ್ರೆ ನಮಗೆ ಚಟ್ನಿ ಅಷ್ಟು ಟೇಸ್ಟಾಗಿ ರೆಡಿ ಆಗೋದಿಲ್ಲ. ಇವಾಗ ನಾನಿದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಬೆಲ್ಲ ಸೇರಿಸ್ಕೊಳ್ತಾ ಇದ್ದೀನಿ. ಬಿಸಿ ಇರುವಾಗ ಮಿಕ್ಸಿಗೆ ಹಾಕಬಾರ್ದು, ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಬಿಡ್ತೀನಿ. ನೀಟಾಗಿ ಈ ರೀತಿ ಮಾಡಿ ತಣ್ಣಗಾಗೋದಕ್ಕೆ ಬಿಡಿ. ನೆಕ್ಸ್ಟ್ ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ರೆಡಿ ಮಾಡ್ತಾ ಇದ್ದೀನಿ. ಮೊದಲು ನಾನು ಶುಂಠಿಯನ್ನು ನೀಟಾಗಿ ವಾಶ್ ಮಾಡಿದ್ದೀನಿ. ವಾಶ್ ಮಾಡಿ ಆದ ನಂತರ ಕಾಟನ್ ಬಟ್ಟೆಯಿಂದ ನೀಟಾಗಿ ಒರೆಸಿ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. 250 ಗ್ರಾಮ್ ಹಸಿ ಶುಂಠಿ ತೊಗೊಂಡಿದ್ದೀನಿ. 300 ಗ್ರಾಮು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿನ ಇನ್ನೂ ಸ್ವಲ್ಪ ಜಾಸ್ತಿ ಸೇರಿಸ್ಬೇಕಾಗಿತ್ತು. ಬೆಳ್ಳುಳ್ಳಿ ದುಬಾರಿ ಇರೋದ್ರಿಂದ ನಾನು ಸ್ವಲ್ಪ ಮಾತ್ರ ಸೇರಿಸ್ತಾ ಇದ್ದೀನಿ.
ಏನು ಮಾಡೋದು ಫ್ರೆಂಡ್ಸ್, ಟೈಮ್ ಹೇಗೆ ಬರುತ್ತೆ ಹಾಗೆ ಪೇಸ್ಟ್ ಮಾಡಬೇಕು. ನಾನಿಲ್ಲಿ ಅರ್ಧ ಭಾಗ ಬೆಳ್ಳುಳ್ಳಿ ಸೇರಿಸ್ಕೊಂಡಿದ್ದೀನಿ, ಅರ್ಧ ಭಾಗ ಶುಂಠಿ ಸೇರಿಸ್ಕೊಳ್ತಾ ಇದ್ದೀನಿ. 2 ಟೈಮ್ ನಾನು ಗ್ರೈಂಡ್ ಮಾಡ್ಕೊಳ್ತೀನಿ. ಇದಕ್ಕೆ ನಾನಿವಾಗ ವಿನೆಗರ್ ಸೇರಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ, ನೀರು ಸೇರಿಸೋ ಹಾಗಿಲ್ಲ. ನಂತರ ನಾನಿಲ್ಲಿ ಸ್ವಲ್ಪ ಉಪ್ಪು ಕೂಡ ಸೇರಿಸ್ಕೊಂಡಿದ್ದೀನಿ. ಈ ಮೆಥಡಲ್ಲಿ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ರೆಡಿ ಮಾಡಿ ಇಟ್ಕೊಳ್ಳೋದ್ರಿಂದ 1 ತಿಂಗಳ 2 ತಿಂಗಳ ಆದರೂ ಹಾಳಾಗೋದಿಲ್ಲ. ಬೇಕಿದ್ದರೆ ನೀವು ಒಂದು ಸಾರಿ ಟ್ರೈ ಮಾಡಿ ನೋಡಿ. ಆದರೆ ಫ್ರಿಜ್ಜಲ್ಲಿ ಎತ್ತಿಡಬೇಕು, ಫ್ರಿಜ್ಜಿಂದ ಆಚೆ ಇಟ್ಟರೆ ಹಾಳಾಗುತ್ತೆ. ಇವಾಗ ನಾನು ಒಂದು ಪ್ಲೇಟ್ಗೆ ಹಾಕ್ತಾಯಿದ್ದೀನಿ. ಈ ಮೆಥಡಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೆಡಿ ಮಾಡಿ ಇಟ್ಕೊಳ್ಳೋದ್ರಿಂದ ಬೇಗ ಹಾಳಾಗೋದಿಲ್ಲ. ಒಂದು ತಿಂಗಳವರೆಗೂ ಆರಾಮಾಗಿ ಇಟ್ಕೊಂಡು ಅಡುಗೆ ಮಾಡಬಹುದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೆಡಿ ಮಾಡುವಾಗ ಯಾವುದೇ ಕಾರಣಕ್ಕೂ ನೀರು ಸೇರಿಸಬಾರ್ದು. ವಿನೆಗರ್ ಸೇರಿಸಿ ಪೇಸ್ಟ್ ರೆಡಿ ಮಾಡಿ ಇಟ್ಕೋಬೇಕು. ವಿನೆಗರ್ ಸೇರಿಸೋದ್ರಿಂದ ಬೇಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಳಾಗೋದಿಲ್ಲ ಮತ್ತು ಟೇಸ್ಟು ಹಾಳಾಗೋದಿಲ್ಲ. ಮಿಕ್ಸಿ ಮಾಡಿದ ತಕ್ಷಣ ನಾವು ಬಾಟಲ್ಗೆ ಹಾಕಿಡಬಾರ್ದು. 10ರಿಂದ 15 ನಿಮಿಷ ಆಚೆ ಇಟ್ಟು ಬಾಟಲ್ಗೆ ಹಾಕಿ ಇಡಬೇಕು. ನೆಕ್ಸ್ಟ್ ಇಲ್ಲಿ ಹಸಿ ಖಾರ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಜಾರಿಗೆ ಹಸಿಮೆಣಸಿನ್ಕಾಯಿ ಮುರಿದು ಸೇರಿಸ್ಕೊಂಡಿದ್ದೀನಿ, ಸ್ವಲ್ಪ ಉಪ್ಪು ಕೂಡ ಸೇರಿಸ್ಕೊಂಡಿದ್ದೀನಿ. ಇವಾಗ ನಾನು ಗ್ರೈಂಡ್ ಮಾಡ್ಕೊಳ್ತೀನಿ. ನೀರು ಸೇರಿಸ್ಬಾರ್ದು, ವಿನೆಗರು ಸೇರಿಸ್ಬಾರ್ದು. ಹಾಗೆ ನಾವು ಈ ರೀತಿ ಪೇಸ್ಟ್ ರೆಡಿ ಮಾಡ್ಕೋಬೇಕು. ಮಿಕ್ಸಿನ ಸ್ವಲ್ಪ ಆನ್ ಆಫ್ ಮಾಡಿ ಗ್ರೈಂಡ್ ಮಾಡ್ಕೊಳ್ಳೋದ್ರಿಂದ ಈ ರೀತಿ ನಮಗೆ ಹಸಿ ಖಾರ ರೆಡಿ ಆಗುತ್ತೆ. ನೀರು ಸೇರಿಸೋದ್ರಿಂದ ಬೇಗ ಹಾಳಾಗುತ್ತೆ, ನೆನಪಿರಲಿ. ಇವಾಗ ನೋಡಿ, ನಾನು ಒಂದು ಬಟ್ಟಲಿಗೆ ಸೇರಿಸಿದ್ದೀನಿ, ಸೈಡ್ಗೆ ಎತ್ತಿಡ್ತಾ ಇದ್ದೀನಿ. ಚಟ್ನಿಗೆ ಹುರಿದು ತಣ್ಣಗಾಗೋದಕ್ಕೆ ಬಿಟ್ಟಿದ್ನೆಲ್ಲ, ಇವಾಗ ನಾನು ಚಟ್ನಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಹಸಿ ಖಾರ ರೆಡಿ ಮಾಡಿತ್ತಲ್ಲ, ಹಾಗಾಗಿ ಮಿಕ್ಸಿ ಜಾರನ್ನು ವಾಶ್ ಮಾಡ್ಕೊಂಡಿದ್ದೀನಿ. ಹಾಗೆ ಹಾಕಬಾರ್ದು, ಇದಕ್ಕೆ ನಾವು ನೀರು ಹಾಕಬಾರ್ದು, ಹಾಗೆ ಗ್ರೈಂಡ್ ಮಾಡ್ಕೋಬೇಕು. ಈರುಳ್ಳಿ, ಪುದೀನ, ಕೊತ್ತಂಬರಿ, ಟಮಾಟೊ ಹಣ್ಣು ಸೇರಿಸಿರುತ್ತಲ್ಲ, ನಮಗೆ ಕರೆಕ್ಟಾಗಿ ಚಟ್ನಿ ರೆಡಿಯಾಗುತ್ತೆ. ಈ ಚಟ್ನಿ ತಿನ್ನೋದಕ್ಕೆ ಒಂದು ತಿಂಗಳಿಗೆ ಆಗುವಷ್ಟು ನಾನು ರೆಡಿ ಮಾಡಿ ಇಟ್ಟಿದ್ದೀನಿ. ಸೂಪರಾಗಿ ಚಟ್ನಿ ರೆಡಿಯಾಗಿದೆ, ತುಂಬಾ ಟೇಸ್ಟಿ ಕೂಡ ಆಗಿದೆ. ಒಮ್ಮೆ ನೀವು ಟ್ರೈ ಮಾಡಿ ಯಾವ ರೀತಿ ಆಗುತ್ತೆ ಅಂತ ನನಗೆ ಕಮೆಂಟ್ ಹಾಕಿ. ಇಡ್ಲಿ, ಪಡ್ಡು, ದೋಸೆ, ಚಪಾತಿ, ರೊಟ್ಟಿ ಜೊತೆ ಈ ಚಟ್ನಿನ ಹಚ್ಕೊಂಡು ತಿನ್ನಬಹುದು. ಎಮರ್ಜೆನ್ಸಿಗೆ ನಮಗೆ ಚಟ್ನಿ ಮಾಡೋದಕ್ಕೆ ಆಗಲಿಲ್ಲ ಅಂದರೆ ಈ ಚಟ್ನಿನ ನಾವು ಹಚ್ಕೊಂಡು ತಿನ್ನಬಹುದು. ಭಾಳ ಖಾರನೂ ಇರೋದಿಲ್ಲ, ಮಕ್ಕಳಿಗೂ ಕೂಡ ನೀವು ಕೊಡಬಹುದು, ಯಾವುದೇ ರೀತಿ ತೊಂದರೆ ಇಲ್ಲ.
ಮಕ್ಕಳಿಗೆ ಕೊಡುವಾಗ ಹೀಗೆ ಕೊಡಿ. ಬಿಸಿ ಚಪಾತಿ ರೊಟ್ಟಿ ಮಾಡಿರ್ತೀರಲ್ಲ, ಸ್ವಲ್ಪ ತುಪ್ಪ ಹಾಕಿ ಚಟ್ನಿ ಹಚ್ಚಿ ಕೊಡೋದ್ರಿಂದ ಮಕ್ಕಳು ಒಂದು ಚಪಾತಿ ಒಂದು ರೊಟ್ಟಿ ತಿನ್ನೋ ಬದಲು ಎರಡು ತಿಂತವೆ. ನಿಮ್ಮ ಮಕ್ಕಳು ಕೂಡ ಹೆಲ್ದಿ ಆಗ್ತವೆ ಫ್ರೆಂಡ್ಸ್. ಹೌಸ್ ವೈಫ್ಗೆ ಆಗಲಿ, ವರ್ಕಿಂಗ್ ವುಮೆನ್ಸ್ಗೆ ಆಗಲಿ ಈ ರೀತಿ ರೆಡಿ ಮಾಡಿ ಇಟ್ಕೊಳ್ಳೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ಇದೇ ರೀತಿ ಎಲ್ಲರಿಗೂ ಹೆಲ್ಪ್ ಆಗುವಂಥ ಒಳ್ಳೆ ಒಳ್ಳೆ ವಿಡಿಯೋ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಯಾರೆಲ್ಲ ವಿಡಿಯೋ ನೋಡ್ತಿರಲ್ಲ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಧನ್ಯವಾದಗಳು.